ಶ್ರೀ ಗುರುಭ್ಯೋ ನಮಃ. ನಿನ್ನಿನ ಕ್ಲಾಸಲ್ಲಿ ಏನು ನೋಡಿದ್ವಿ? ವಿಜಯದಾಸರು ತಿರುಪತಿಗೆ ಹೇಗೆ ಹೋಗಿದ್ರು, ಮತ್ತು ರಥ ಮುಂದೆ ಹೋಗದೇ ಇರಲಿದಾಗ ಭಗವಂತನ ರಥ, ಆಗ ವಿಜಯದಾಸರು ಸಾಗಿ ಬಾರಯ್ಯ ಭವರೋಗದ ವೈದ್ಯನೇ ಅಂತ ಕೃತಿ ಹಾಡಿ ಭಗವಂತನ ರಥನ್ನ ಮುಂದೆ ಹೋಗೋ ಥರ ಮಾಡಿದ್ರು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ವಿಜಯದಾಸರು ತಿರುಪತಿ ಯಾತ್ರೆ ಆದಮೇಲೆ ಅಲ್ಲಿಂದ ಅವರು ಮುಂದೆ ಮತ್ತೆ ಯಾತ್ರೆ ಮುಂದುವರಿಸ್ತಾರೆ. ಮತ್ತೆ ಚಿಕ್ಕಲಪರವಿಗೆ ಬರಲ್ಲ ಅವರು, ಮತ್ತೆ ಯಾತ್ರೆ ಮುಂದುವರಿಸ್ಬಿಟ್ಟು ಮಧ್ಯಾರ್ಜುನ, ಶ್ರೀರಂಗ, ಅಳಗಿರಿ, ಮಧುರೈ, ಕುರಂಗ, ಎಷ್ಟೋ ಕ್ಷೇತ್ರಗಳ ಹೆಸರು ನೋಡಿ ನಾವು ಕೇಳೇ ಇಲ್ಲ. ಮಧ್ಯಾರ್ಜುನ, ಕುರಂಗ ಕ್ಷೇತ್ರ ಇದೆಲ್ಲ ಮಾಡಿ ದರ್ಭಶಯನಕ್ಕೆ ಬರ್ತಾರಂತೆ. ದರ್ಬೆ ಗೊತ್ತಾ? ದರ್ಬೆ ಕೇಳಿದ್ಯಾ? ದರ್ಬೆ ಪೂಜೆಗೆಲ್ಲ ಉಪಯೋಗಿಸ್ತೀವಲ್ಲ ನಾವು ಪೂಜೆಗೆ.
Yes, ma'am.
ದರ್ಭಶಯನ, ದರ್ಭಶಯನಕ್ಕೆ ಬರ್ತಾರಂತೆ. ಅಲ್ಲಿ ಸ್ವಲ್ಪ ದಿನ ಇರಬೇಕು ಅಂತ ಅವ್ರಿಗೆ ಮನಸ್ಸಾಗತ್ತಂತೆ. ಆಗ ವಿಜಯದಾಸರಿಗೆ ರಾಮ್ ಚ ರಾಮದೇವರಿದಾರಲ್ಲಿ ದರ್ಭಶಯನದಲ್ಲಿ, ಆಯ್ತಾ? ಸೊ ಆ ಮಲಗಿರುವಂಥ ರಾಮ ಅದನ್ನ ನೋಡ್ಬಿಟ್ಟು ಅವ್ರೇನು ಮಾಡ್ತಾರೆ, ಭಕ್ತರೆದುರುಗಡೆ ಈ ಕೃತಿನ ರಚನೆ ಮಾಡ್ತಾರೆ. ದರ್ಭಶಯನಂದು ಹೇಳಬೇಕು ಅಂತಂದ್ರೆ, ದರ್ಬೆ ಅಂದ್ರೆ ಅದೇ ಪೂಜೆಯಲ್ಲಿ ಉಪಯೋಗಿಸ್ತೀವಲ್ಲ ದರ್ಬೆಗಳು, ಆ ದರ್ಬೆ ಅದನ್ನೇ ಹಾಸಿಗೆ ಥರ ಮಾಡಿಕೊಂಡು ದರ್ಭಶಯನ ಮ್ಯಾಟ್ ಥರ ಅದನ್ನೇ ಮಾಡಿ ನೆಲದ ಮೇಲೆ ಹಾಸಿ ದರ್ಬೆನ ಅದರಲ್ಲಿ ಭಗವಂತ ಮಲಗಿರೋ ಪೋಸ್ಚರಲ್ಲಿ ಇದ್ದಾರೆ ರಾಮದೇವರು. ಅದನ್ನ ಅಲ್ಲಿ ದರ್ಭಶಯನ ಅಂತ ಆ ಪ್ಲೇಸ್, ಅದು ಭಗವಂತ ರಾಮ ಮಲಗಿರುವಂಥದ್ದು ಜಾಗ, ತುಂಬ ಅಪರೂಪವಾಗಿರುವಂಥದ್ದು. ರಾಮ ಯೂಶ್ವಲ್ ಆಗಿ ಮಲಗಿರುವಂಥದ್ದು ನಮಗೆ ಕಾಣಲ್ಲ, ಕೋದಂಡ ಪಾಣಿಯಾಗಿ ನಿಂತಿರ್ತಾನೆ, ಸೀತೆ ಲಕ್ಷ್ಮಣ ಕೆಳಗಡೆ ಹನುಮಂತನೆಲ್ಲ ಇಟ್ಕೊಂಡು. ಬಟ್ ಈ ದರ್ಭಶಯನದಲ್ಲಿ ರಾಮದೇವರು ಮಲಗಿದ್ದಾರೆ, ದರ್ಬೆ ಮೇಲೆ ಮಲಗಿರುವಂಥ ಪೋಸ್ಚರಲ್ಲಿ ಇರುವಂಥದ್ದು ಪ್ರತಿಮೆ ಇದೆ. ಸೊ ಹಾಗಾಗಿ ಅದನ್ನ ನೋಡಿಕೊಂಡು ವಿಜಯದಾಸರು ಒಂದು ಕೃತಿ ರಚನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಗಿವ್ the ಇದು ಲಿರಿಕ್ಸ್ ಮೇಲೆ ಸ್ವಲ್ಪ ಗಮನ ಕೊಡಿ, ಅಷ್ಟೊಂದು ಹೇಳಕ್ ಬರಲ್ಲ, ಬಟ್ let me try. ಏನು ಕಾರಣದಿಂದ ಮಲಗಿರುವೆಯೋ ಶ್ರೀನಾಥ ರಘುಕುಲೋದ್ಭವ ದರ್ಭಶಯನ, ಏನು ಕಾರಣದಿಂದ ಮಲಗಿರುವೆಯೋ. ಯಾಕೆ ಮಲಗಿದ್ಯಪ್ಪ ಅಂತ ಅವ್ರು ಕೇಳ್ತಾ ಇದ್ದಾರೆ. ಯಾಕೋ ಮಲಗಿದ್ಯಾ? ರಘುಕುಲೋದ್ಭವ, ರಘುಕುಲ ರಘುಕುಲದಲ್ಲಿ ಬಂದಿರೋವಂಥವನಲ್ವಾ, ಆ ಲೀನಿಯೇಜಲ್ಲಿ ಬಂದಿರುವಂಥದ್ದು ರಾಮ. ಇಲ್ಲಿ ದರ್ಬೆ ಮೇಲೆ ಮಲಗಿದ್ಯಲ್ಲ ನೀನು, ಏನಪ್ಪ ಕಾರಣ ಅಂತ ಕೇಳ್ತಾರೆ. ಅದಕ್ಕೆ ಇವರೇ ಕಾರಣಗಳು ಗೆಸ್ ಮಾಡ್ತಾ ಹೋಗ್ತಾರೆ, ಅಂದ್ರೆ ಹೇಳ್ತಾ ಹೋಗ್ತಾರೆ. ಹ್ಮ್ ಎಷ್ಟು ವಿಡಂಬನೆಯಾಗಿ. ಸೀತೆ ಪೋದಳು ಎಂದು ಚಿಂತೆಯಲಿ ಮಲಗಿದೆಯೋ, ಸೇತು ಕಟ್ಟುವುದು ಅಸಾಧ್ಯವೆಂದು ಮಲಗಿದೆಯೋ, ಕೋತಿಗಳ ಕೈಲಿ ರಣವಾಗದೆಂದು ಮಲಗಿದೆಯೋ, ಜ್ಯೋತಿರ್ಮಯ ಶ್ರೀ ದರ್ಭಶಯನ. ಅಂದ್ರೆ ಇಲ್ಲಿ ಯಾವಾಗ ಬರ್ತಾನೆ ಅಂದ್ರೆ ರಾಮ ಸೀತೆನ, ಅಂದ್ರೆ ಛಾಯಾ ಸೀತೆ, ಸೀತೆ ಅಲ್ಲ, ಡೂಪ್ಲಿಕೇಟ್ ಸೀತೆ ಆಯ್ತಾ, ರಾವಣ ಕರ್ಕೊಂಡು ಹೋಗಿರ್ತಾನಲ್ಲ, ಆಗ ಸೀತೆನ ಹುಡ್ಕೊಂಡು ವಾನರ ಸೈನ್ಯದ ಜೊತೆ ಬರ್ಬೇಕಾದ್ರೆ ಇಲ್ಲಿಗೆ ಬರ್ತಾನೆ. This is the place where Vibhishana comes in surrender to Rama. ರಾಮನ್ಗೆ ಶರಣಾಗತಿಯಾಗಿ ಬರ್ತಾನೆ ವಿಭೀಷಣ. ಎಲ್ಲ ಕಪಿಗಳು ಡೌಟ್ ಬೀಳ್ತಾರೆ, ನಂಬೇಡಿ ಇವ್ರನ್ನ, ಯಾಕಂದ್ರೆ ರಾ ಯಾರಿವನು ರಾವಣನ್ ತಮ್ಮ, ಶತ್ರುದು ತಮ್ಮ, ಅವನ್ ಬಂದಿದ್ದಾನೆ ಅಂದ್ರೆ ಏನೋ ಐಡಿಯಾ ಇಟ್ಕೊಂಡೇ ಬಂದಿರ್ತಾನೆ, ಅವನನ್ನ ಹತ್ರ ಮಾತ್ರ ಸೇರಿಸ್ಬೇಡ ಅಂತ ಎಲ್ಲರೂ ಅಡ್ವೈಸ್ ಮಾಡ್ತಾರೆ. It was only one person, Hanuman. ಅವ್ರು ಮಾತ್ರ ರಾಮನ್ಗೆ ಕೈ ಮುಕ್ಕೊಂಡು ಹೇಳ್ತಾರಂತೆ, ಇಲ್ಲ ವಿಭೀಷಣನ್ನ ನೀನು ಸ್ವೀಕಾರ ಮಾಡಬಹುದು, ಒಳ್ಳೆಯವನೇ ಅವನು ಅಂತ ಹೇಳ್ತಾರೆ, ಸಜೆಷನ್ ಕೊಡ್ತಾರೆ. ಅದಕ್ಕೆ ರಾಮ ಹೇಳುವಂತ ಮಾತು ಇದು. ಅಲ್ಲಿಂದು ಲೋಕಲ್ ಇದರಲ್ಲಿ ಯಾವ ರೀತಿ ಪ್ರಸಿದ್ಧಿ ಆಗಿದೆ ಅಂದ್ರೆ, ಇಲ್ಲಿ ನಾವು ಗೀತೆಗೆ ಹೇಗೆ ರೆಸ್ಪೆಕ್ಟ್ ಕೊಡ್ತೀವಿ ಆ ರೀತಿ ವಾಲ್ಮೀಕಿ ರಾಮಾಯಣದಲ್ಲಿ ಈ ದರ್ಭಶಯನ ರಾಮನ್ ಬಗ್ಗೆ, ಅದರಲ್ಲಿ ಈ ವಿಭೀಷಣ ಬಂದು ಸರೆಂಡರ್ ಆಗ್ತಾರಲ್ಲ, ಆಗ ರಾಮ ಹೇಳೋ ಮಾತಂತೆ, ನನಗೆ ಯಾರೇ ಸರೆಂಡರ್ ಆದ್ರೂ ಕೂಡ ನನ್ನ ಧರ್ಮ ಏನು ಅಂದ್ರೆ ಅವ್ರನ್ನ ನಾನು ಕೈ ಬಿಡೋದಿಲ್ಲ, ಅವ್ರನ್ನ ನಾನು ಕಾಪಾಡೇ ಕಾಪಾಡ್ತೀನಿ, ಇದು ನನ್ನ ಧರ್ಮ. ವಿಭೀಷಣ ಯಾಕೆ ರಾವಣನೇ ಬೇಕಂತ ಬಂದ್ಬಿಡ್ಲಿ ಶರಣಾಗೋದಕ್ಕೆ, ನಾನು ಅವನನ್ನ ಆಕ್ಸೆಪ್ಟ್ ಮಾಡ್ತೀನಿ ಅಂತ. ಬಟ್ ಬರಲ್ಲ ರಾವಣ, ಯಾಕಂದ್ರೆ ಒಳಗಡೆ ಇದ್ದು ಪ್ರೇರಣೆ ಮಾಡೋನೇ ಭಗವಂತ, ಅವನು ಬರೋದು ಇಲ್ಲ. ಯಾರು ನಿಜವಾಗ್ಲೂ ಒಳ್ಳೆ ಜೀವಿಗಳಿದ್ದಾರೆ, ಸಾತ್ವಿಕ ಜೀವಿಗಳು, ಅವ್ರು ಮಾತ್ರ ಬರೋದಕ್ಕೆ ಸಾಧ್ಯ ಹೊರತು ಸಿಕ್ಕದವರೆಲ್ಲ ಸರೆಂಡರ್ ಆಗ್ತೀನಿ ಅಂತ ಅವ್ರ ತಲೆಗೂ ಹೊಳಸಲ್ಲ ಭಗವಂತ. ಸಾಕ್ಷಾತ್ ಕೃಷ್ಣ ಬಂದು ನಿಂತಿದ್ರು Duryodhana could not surrender. Krishnan ನಂಬಲೇ ಇಲ್ಲ, ನೀನ್ ಮಾಡೋ ಮ್ಯಾಜಿಕ್ ಎಲ್ಲ ಇಂದ್ರಜಾಲ ಮಹೇಂದ್ರ ತುಂಬಾ ನೋಡ್ಬಿಟ್ಟಿದ್ದೀನಿ ಇಂಥದ್ದೆಲ್ಲ. ವಿಶ್ವರೂಪ ದರ್ಶನ ಆಕ್ಚುಲಿ ಅರ್ಜುನಂಗೆ ತೋರ್ಸೋಕ್ಕಿಂತ ಮುಂಚೆನೆ ಅಲ್ಲಿ ತೋರಿಸಿದಾನ ಅವನು ಪ್ಯಾಲೇಸಲ್ಲಿ, ಹಸ್ತಿನಾವತಿ ಪ್ಯಾಲೇಸಲ್ಲಿ. ಆಗ ದುರ್ಯೋಧನ ಹೇಳಿದ ಮಾತು, ಅರ್ಜುನ ಕೈ ಮುಕ್ಕೊಂಡು ಸರೆಂಡರ್ ಆಗ್ತಾನೆ, ಅಯ್ಯೋ ಕೃಷ್ಣ ಮಾಮೂಲಿ ರೂಪ ತೋರಿಸ್ಬಿಡೋ, ನನಗೆ ಹೆದರಿಕೆ ಆಗ್ತಾ ಇದೆ, ನಾನು ಇಷ್ಟು ದಿನ ನಿನ್ನ ಫ್ರೆಂಡ್ ಅನ್ಕೊಂಡಿದ್ನಲ್ಲ, ಆಸ್ ಎ ಕಸಿನ್ ತರ ಟ್ರೀಟ್ ಮಾಡ್ಬಿಟ್ಟೆ, ಒಂದೇ ಹಾಸಿಗೆಯಲ್ಲಿ ಮಲಗಿದ್ವಿ, ಒಂದೇ ತಟ್ಟೆಲಿ ಊಟ ಮಾಡಿದ್ವಿ, ಒಂದೇ ಕಡೆ ಆರಾಮಾಗಿ ಓಡಾಡ್ಕೊಂಡಿದ್ವಿ, ಟೈಮ್ ಪಾಸ್ ಮಾಡ್ಕೊಂಡಿದ್ವಿ, ನಿನ್ ಮೇಲೆ ಎಷ್ಟೋ ಸರಿ ಜೋಕ್ಗಳೆಲ್ಲ ಮಾಡಿದೀನಿ, ನೀನ್ ಇಂಥ ಭಗವಂತ ಅಂತ ನನಗೆ ಗೊತ್ತಿರ್ಲಿಲ್ಲಪ್ಪ ತಂದೆ, ಸಾಕ್ ಮಾಡಪ್ಪ ನಿನ್ ರೂಪ ನಾ ನೋಡಕ್ ಆಗ್ತಾ ಇಲ್ಲ ಅಂತ ಅರ್ಜುನ ಸರೆಂಡರ್ ಆದ್ರೆ, ಅರ್ಜುನನ್ಕಿಂತ ಮುಂಚೆ ದುರ್ಯೋಧನನ್ ತೋರಿಸಿದಾನೆ ಹಸ್ತಿನಾಪುರ ಪ್ಯಾಲೇಸಲ್ಲಿ. ಆಗ ದುರ್ಯೋಧನ ಹೇಳ್ತಿದ್ದಿದ್ ಮಾತು, ಇಂಥ ಇಂದ್ರಜಾಲ ಮಹೇಂದ್ರ ಜಾಲ ತುಂಬಾ ನೋಡ್ಬಿಟ್ಟಿದೀನಿ ನಾನು, ಸಾಕ್ ನಿಲ್ಸು ನೀನ್ ಡ್ರಾಮಾನ ಅಂತ ಹೇಳ್ತಾನೆ. So that is how Duryodhana react ಮಾಡುವಂಥದ್ದು. ಅಂದ್ರೆ ಆ ಜೀವದ ಯೋಗ್ಯತೆನೇ ಅಷ್ಟು, ಆ ಕಲಿ ಅಪರಾವತಾರ ಅವನು. ಹಂಗಾಗಿ ಅವನಿಗೆ ಆ ಥರ ಭಾವನೆ ಬರ್ಸೋದು ಇಲ್ಲ ಭಗವಂತ, ಅವನಿಗೆ ಬರೋದು ಇಲ್ಲ, ಆ ಜೀವಿಗೆ ಬರಲ್ಲ. ಹೇಗೋ ಹಾಗೆ ರಾವಣನು ಬರಲ್ಲ. ಸೊ ಇಲ್ಲಿ ಕೇ ಅದಕ್ಕೆ ವಿಭೀಷಣ ಸರೆಂಡರ್ ಆದಾಗ ರಾಮ ಹೇಳೋವಂಥ ಮಾತು, ಯಾರು ನನಗೆ ಸರೆಂಡರ್ ಆಗಿ ಬರ್ತಾರೋ ಅವ್ರನ್ನ ನಾನು ಕೈ ಬಿಡೋದಿಲ್ಲ ಅಂತ ಹೇಳೋವಂಥ ಮಾತು. ಅದಕ್ಕೇನೆ ಸೀತೆ ಪೋದಳು, ಸೀತೆ ಹೊಟ್ಟೋಗ್ಬಿಟ್ಲು ಅಂತ ನೀನು ಬೇಜಾರು ಮಾಡ್ಕೊಂಡು ಮಲ್ಕೊಂಡ್ಬಿಟ್ಟಿದ್ಯೇನೋ ರಾಮ, ಅಥವಾ ಸೇತುವೆ ಹೆಂಗಪ್ಪ ಕಟ್ಟೋದು ಅಂತ ನೀನು ಟೆನ್ಷನ್ ಮಾಡ್ಕೊಂಡು, ಅಂದ್ರೆ ಇವಾಗ ಲಂಕೆಗೆ ಹೋಗ್ಬೇಕು, ಹೇಗೆ ಹೋಗೋದು ಅನ್ನೋವಂಥದ್ದು. ಯಾಕಂದ್ರೆ ಅವನು ಮನುಷ್ಯಾವತಾರ ತಗೊಂಡಿದ್ದಾನೆ ಅಂದ್ರೆ ಅವನದೇ ಒಂದು ನಿಯಮ ಭಗವಂತಂದು.
ಅದನ್ನ ಮೀರಿ ನಡೆಯಲ್ಲ. ಮನುಷ್ಯನ ರೂಪದಲ್ಲಿ ಅವತಾರ ತಗೊಂಡಿದ್ದಾನೆ, ಅಲ್ಲಿ ಹೇಗೆ ನಡ್ಕೋಬೇಕು ಅದೇ ರೀತಿ ಅವ್ನು ನಡ್ಕೋತೀನಿ ಅಂತ ಭಗವಂತನ ನಿಯಮ ಅದು. ಅದಕ್ಕೆ ಸೇತುವೆ ಕಟ್ಟೋದು ಹೇಗೆ ಅಂತ ನೀನು ಮಲ್ಕೊಂಡ್ಬಿಟ್ಟಿದ್ಯಾ, ಅಥವಾ ಈ ಕಪಿಗಳನ್ನ ಇಟ್ಕೊಂಡು ನಾನು ಬಂದಿದ್ದೀನಲ್ಲ ಇಂಥ ರಾವಣನ ಎದುರುಗಡೆ ಹೋರಾಡೋದಕ್ಕೆ, ಇವ್ರ ಕೈಯಲ್ಲಿ ಆಗಲ್ಲ ಯುದ್ಧ ಮಾಡೋದಕ್ಕೆ. ನೋಡಿ, ಎಲ್ಲರೂ ಸೈನಿಕರನ್ನ ಇಟ್ಕೊಂಡು ಬಂದ್ರೆ ಪಾಪ ಇವ್ರದ್ದು ಕಪಿ ಸೈನ್ಯ, ಕಪಿನ ಇಟ್ಕೊಂಡು ಬಂದಿದ್ದೀನಿ ಅಂತ ನಿನ್ಗೇನಾದ್ರೂ ಆಗಲ್ಲ ಅಂತ ಮಲಗ್ಬಿಟ್ಟಿದ್ಯೋ ನೀನು, ಏನಪ್ಪಾ ಭಗವಂತ ಅಂತ ವಿಜಯದಾಸರು ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಹಾಗೆ ಮುಂದುವರ್ಸ್ಕೊಂಡು ಹೇಳಂತ ಹೇಳ್ತಾರೆ. ವನವಾಸ ತಿರುಗಲಾರೆ ಎಂದು ನೀ ಮಲಗಿದೆಯೋ, ವನಧೀಶ ಮಾರ್ಗವನು ಕೂಡನೆಂದು ಮಲಗಿದೆಯೋ, ಧನುಜ ಬಲ್ಲಿದನೆಂಬೋ ವ್ಯಾಕುಲದಿ ಮಲಗಿದೆಯೋ, ಹನುಮ ವಂದಿತ ಪಾದ ಶ್ರೀದರ್ಭಶಯನ, ಏನು ಕಾರಣದಿಂದ ಮಲಗಿರುವೆಯೋ.
ಮಮ್ಮಿ, ಡಿಕ್ಲೈನ್ చేస్తా.
ಅಂದ್ರೆ ವನವಾಸ ತಿರುಗಿ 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 ಸಾಕಾಗೋಗಿ ಇನ್ನು ತಿರ್ಗಕ್ಕಾಗಲ್ಲಪ್ಪ ನನಗೆ ಅಂತ ಮಲಗ್ಬಿಟ್ಟಿದ್ಯಾ ನೀನು. ಅಥವಾ ವನಧೀಶ ಅಂದ್ರೆ ಸಮುದ್ರ, ಅವನು ಅವನು ಜಾಗ ಬಿಡ್ತಾ ಇಲ್ಲ ಅಂತ ಅನ್ಕೊಂಡು ನೀನ್ ಮಲ್ಕೊಂಡಿದ್ಯೋ, ಅಥವಾ ಧನುಜ ಬಲ್ಲಿದನು, ಧನುಜ ಅಂದ್ರೆ ರಾವಣ, ಅವನು ತುಂಬಾ ಬಲವಂತ, ತುಂಬಾ ಸ್ಟ್ರೆಂತ್ ಇದೆ ಅವನ ಹತ್ರ ಅಂತ ಟೆನ್ಷನ್ ಮಾಡ್ಕೊಂಡು ಮಲ್ಕೊಂಡಿದ್ಯೋ ನೀನು, ಅಂತವನು ಏನ್ ಏನಕ್ಕೆ ಮಲಗಿದ್ಯಪ್ಪ. ಹನುಮ ವಂದಿತ ಪಾದ ಅಂದ್ರೆ ಹನುಮಂತ ಯಾವಾಗ್ಲೂ ನಿನ್ ಪಾದ ಸೇವೆ ಮಾಡ್ತಾ ಇರ್ತಾನೆ, ಅಂಥ ಪಾದ ಇರುವಂತ ಭಗವಂತನೇ ಅಂತ ಕೇಳುವಂಥದ್ದು. ಸೊ ಯಾವ ರೀಸನ್ನು ಅಲ್ಲ ಇದರಲ್ಲಿ, ಸುಮ್ಮನೆ ಇವ್ರು ಹೇಳ್ತಾ ಇದ್ದಾರೆ ಆ ಥರ ಕೃತಿಗಳು ಮಾಡ್ಕೊಂಡು. ನೆಕ್ಸ್ಟು, ಅನಿಲಾರಿ ಅಹರಗೆ ಕರುಣಿಸಿ ಮಲಗಿದೆಯೋ, ವನಜ ಸಂಭವಗೆ ನೀವೊಲಿದು ಬಂದು ಮಲಗಿದೆಯೋ, ಮುನಿಗಳು ಸ್ತೋತ್ರ ಮಾಡಲು ಹಿಗ್ಗಿ ನೀ ಮಲಗಿದೆಯೋ, ಎನಗೊಲಿದ ವಿಜಯ ವಿಠಲ ದರ್ಭಶಯನ. ನೋಡಿ, ವಿಜಯ ವಿಠಲ ಅಂತ ಅಂಕಿತ ಬರುತ್ತೆ, ಅಂದ್ರೆ ಇದರಿಂದ ನಾವು ಕಂಡಿಡ್ಕೊಬೋದು ಇದು ವಿಜಯದಾಸರು ರಚನೆ ಮಾಡಿರೋದು ಅಂತ, ಅದಕ್ಕೆ ಅಂಕಿತಗಳು ಕೊಡೋದು. ಸೊ ಅನಲಾರಿ, ಅನಲ ಅಂದ್ರೆ ಗಾಳಿ, ಅನಲ ಅನಲ ಗಾಳಿನೇ ಕುಡ್ಕೊಂಡು ಯಾರು ವಾಸ ಮಾಡೋದು? ಸರ್ಪಗಳು. ಆಕ್ಚುಲಿ ಅವರು ಗಾಳಿನೇ ತಿನ್ನೋದಂತೆ ಸರ್ಪಗಳು, ಅದಕ್ಕೆ ಆ ಸರ್ಪಗಳು ಗಾಳಿ ಕುಡ್ಕೊಂಡಿರ್ತವೆ ಅಂತ ಹೇಳ್ತಾರೆ ಹಾವುಗಳು. ಆ ಅನಲ ಯಾರು ಅನಲವನ್ನೇ ಆಹಾರವಾಗಿ ಸ್ವೀಕಾರ ಮಾಡ್ತಿ ಇರ್ತೋ ಜೀವಿ ಅಂದ್ರೆ ಸರ್ಪಗಳು. ಅರಿ ಅಂದ್ರೆ ಶತ್ರು, ಆ ಸರ್ಪಗಳಿಗೆ ಶತ್ರು ಯಾರು? ಗರುಡ ದೇವರು. ಸೊ ಗರುಡ ಅವನಿಗೆ ಆಹಾರಗೆ ಅಂದ್ರೆ ಆ ಸರ್ಪಗಳನ್ನ ಆಹಾರ ಮಾಡ್ಕೊಂಡು ಯಾರಿದಾನಲ್ಲ ಅವನಿಗೆ ನೀನು ಒಲಿದು ಬಿಟ್ಟು, ಅಂದ್ರೆ ಗರುಡಂಗೋಸ್ಕರ, ಗರುಡಂಗೆ ಏನು ಕೆಲಸ, ಈ ಶ್ರೀರಂಗಮಲ್ಲಿ ಮಾತ್ರ ಗರುಡ ಕೂತಿರುವಂತ ಪೋಸ್ಚರಲ್ಲಿ ಇದ್ದಾನೆ. ನೀವು ಯಾವಾಗ್ಲಾದ್ರೂ ಶ್ರೀರಂಗ್ ಹೋದಾಗ ಗಮನಿಸಿ, ಅಥವಾ ಬೇರೆ ಪ್ಲೇಸ್ಗಳಿಗೆ ಹೋದಾಗ ಗಮನಿಸಿ, ಎಲ್ಲ ಕಡೆ ಭಗವಂತಂದು ದೇವಸ್ಥಾನದಲ್ಲಿ ವಿಷ್ಣು ಟೆಂಪಲ್ ಅಲ್ಲಿ ಗರುಡ ಇದ್ದೇ ಇರ್ತಾರೆ, ಆ ನಿಂತಿರ್ತಾರೆ ಅವರು, ನಿಂತ್ಕೊಂಡು ಕೈ ಮುಕ್ಕೊಂಡಿರ್ತಾರೆ ಅವರು. ಆದ್ರೆ ಶ್ರೀರಂಗಮ್ಮಲ್ಲಿ ಏನ್ ಮಾಡಿದಾನೆ, ಕೂತು ಬಿಟ್ಟಿದ್ದಾನೆ ಅವನು. ಅಂದ್ರೆ ಭಗವಂತ ಅಲ್ಲಿ ಬಿಟ್ಟು ಎಲ್ಲೂ ಬರಲ್ಲ ಅಂತ, ಅವ್ನಿಗೇನ್ ಕೆಲಸ ಇಲ್ಲ ಭಗವಂತನ ಹೊತ್ಕೊಂಡು ತಿರ್ಗೋದು ಅಂತ ಕೂತಿರೋ ಗರುಡ ಅಲ್ಲಿ ಮಾತ್ರ ಇದ್ದಾರೆ ಶ್ರೀರಂಗಮ್ಮಲ್ಲಿ. ಅದಕ್ಕೆ ಆ ಗರುಡಂಗೆ ನೀನು ಈ ತರ ವರ ಇದ್ ಮಾಡ್ಬಿಟ್ಟು ಅಭಿಮಾನ ತೋರಿಸ್ಬಿಟ್ಟು ಮಲಗ್ಬಿಟ್ಟಿದ್ಯಾ ನೀನು.
ಅಂತ. ಆ ವನಜ ಸಂಭವಗೆ ನೀವು ಒಲಿದು ಬಂದು ಮಲಗಿದೆಯೋ. ಸೊ ಆ ರೀತಿ ಅಂದ್ರೆ ವನಜ ಸಂಭವ ಯಾರು? ಬ್ರಹ್ಮದೇವರು. ವನಜ ವನ ನೀರು, ಜ ನೀರಲ್ಲಿ ಹುಟ್ಟಿದ್ದು, ಸಂಭವ ನೀರಲ್ಲಿ ಹುಟ್ಟಿದ್ದು ಕಮಲ, ಸಂಭವ ಆ ಕಮಲದಿಂದ ಹುಟ್ಟಿದವನು ಬ್ರಹ್ಮದೇವರು. ಸೊ ಅವತ್ತು ಹೇಳದ್ನಲ್ಲ, ಎಲ್ಲ ಅಲ್ಲಾಡುತ್ತೋ ಅದರಿಂದ ಬ್ರಹ್ಮದೇವ್ರಿಗೆ ಹೆದರಿಕೆ ಆಗುತ್ತೇನೋ ಅನ್ಕೊಂಡು ನೀನು ಮಲ್ಕೊಂಡ್ಬಿಟ್ಟಿದ್ಯೇನೋ ಅಂತ ಒಂದು ಕೃತಿ ಯಾವತ್ತು ರಚನೆ ಮಾಡಿದ್ರು. ಅದೇ ತರಾನೇ ಇಲ್ಲಿನಿ ಅವನಿಗೋಸ್ಕರ ನೀನು ಮಲ್ಕೊಂಡಿದ್ಯಾ, ಹಂಗಾದ್ರೆ ಏನಪ್ಪ ನೀನು ಅಂತ ಕೇಳ್ತಾ ಇದ್ದಾರೆ. ಸೊ ಇದು ದರ್ಭಶಯನದಲ್ಲಿ ರಚನೆ ಮಾಡುವಂಥದ್ದು ಹಾಡಿದು ಕೃತಿ ನಾವು ವಿಜಯದಾಸರು ಮಾಡುವಂಥದ್ದು. ಈ ದರ್ಭಶಯನ ಆದ್ಮೇಲೆ ಇದನ್ನೇ ನೈಟ್ ರಾತ್ರಿ ನಾನು ಹೇಳಿದ್ನಲ್ಲ, ಊಟ ಆದ್ಮೇಲೆ ಎಲ್ಲ ಭಜನೆಗಳೆಲ್ಲ ಆದ್ಮೇಲೆ ಒಂದೊಂದು ಟಾಪಿಕ್ ತಗೊಂಡು ಭಗವಂತನ ಬಗ್ಗೆ ಮಾತಾಡ್ತಾ ಇದ್ರು ಅಂತ. This the same topic ಅವ್ರು ಅವತ್ತು ರಾತ್ರಿ ತಗೋತಾರೆ. ತಗೊಂಡ್ಬಿಟ್ಟು ಜನಗಳಿಗೆಲ್ಲ ಅವರು ಅದ್ರ ಬಗ್ಗೆನೇ ಡಿಸ್ಕಸ್ ಮಾಡ್ತಾರೆ. ಇಷ್ಟಾದ್ಮೇಲೆ he will come to the Kanyakumari. ಕನ್ಯಾಕುಮಾರಿಗೆ ಬಂದು ಕನ್ಯಾಕುಮಾರಿಲಿ ವಾದಿರಾಜರು ಹೇಳೋರ್ ಥರ ಕನ್ಯಾಕುಮಾರಿಲಿ ಸಾಕ್ಷಾತ್ ಲಕ್ಷ್ಮೀದೇವಿ ಆ ರೂಪದಲ್ಲಿ ಇದ್ದಾಳೆ, ಕನ್ಯಾಕುಮಾರಿ ರೂಪದಲ್ಲಿ ಅಂತ ಬಾವಿ ಬ್ರಹ್ಮರು, ಬಾವಿ ವಾಯುದೇವರವರು. ಸೊ ವಾಯುದೇವರು ಬ್ರಹ್ಮ ಆದಾಗ ಇವರು ಬಾವಿ ಸಮೀರರು ಅಂತ ಹೇಳ್ತಾರೆ. ಸೊ ಹಾಗಾಗಿ ವಾದಿರಾಜರದು ಮೋಸ್ಟ್ ಅಥೆಂಟಿಕ್ ಅಂತ ನಾವು ತಗೋಬೇಕು. ವಾದಿರಾಜರು ಹೇಳೋ ರೀತಿ ಕ ಕನ್ಯಾಕುಮಾರಿಲಿರೋದು ಲಕ್ಷ್ಮೀದೇವಿ ಅಂತ ಹೇಳ್ತಾರೆ. ಸೊ ಕನ್ಯಾಕುಮಾರಿಲಿ ದರ್ಶನ ಮಾಡ್ಕೊಂಡು ಬಂದ ಮೇಲೆ ಅವರು ರಾಮೇಶ್ವರಕ್ಕೆ ಬರ್ತಾರೆ. ರಾಮೇಶ್ವರಕ್ಕೆ ಯಾತ್ರೆಗೆಲ್ಲ ಬರ್ ಬರಬೇಕಾದ್ರೆ ಅವರು ಅವ್ರ ಟೀಮೆಲ್ಲ ತುಂಬ ಖುಷಿ ಖುಷಿಯಾಗಿರ್ತಾರೆ. ಸೊ ಇನ್ನೇನು ರಾಮೇಶ್ವರದಲ್ಲಿ ದರ್ಶನ ಆಗ್ಬಿಡುತ್ತೆ ನಮಗೆ ಅಂತ ಖುಷೀಲಿ ಬರ್ತಾ ಇರಬೇಕಾದ್ರೆ ಮಧ್ಯದಲ್ಲಿ, ಮಾರ್ಗ ಮಧ್ಯದಲ್ಲಿ, ಅಂದರೆ ಆವಾಗೆಲ್ಲ ಏನು ಎಲ್ಲ ಕಡೆ ಸ್ಟ್ರೀಟ್ಗಳೇನು ಇರ್ತಾ ಇರ್ಲಿಲ್ವಲ್ಲ, two hundred three hundred years back ಕತೆ. ಸೊ ಆವಾಗ ಅದೇ ರೀತಿ ಇದ್ದಿದ್ರಿಂದ ಎಲ್ಲ ಕಡೆ ಕಾಡು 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 ಅಷ್ಟೇ, ಕಾಡು ದಾರಿ, ಜನ ಯಾರು ಓಡಾಡದೇ ಇರುವಂಥವ್ರು. ಅಲ್ಲಿ ಒಬ್ಬ ರಂಗರಾಜು ಅಂತ ಒಬ್ಬ ಕಳ್ಳ, ರಂಗರಾಜು ಅನ್ನುವಂಥವನು ಒಬ್ಬ ಕಳ್ಳ. ಅವನು ಅವನ ಟೀಮ್ ಜೊತೆ ಅವನೇನು ಮಾಡ್ತಾ ಇದ್ನಂತೆ, ಆ ದಾರಿಲಿ ಇವಾಗ ಯಾತ್ರೆಗೆ ಬರ್ತಾರಲ್ಲ, ಯಾತ್ರೆಗೆ ಬರೋರ್ಗೆಲ್ಲ ದರೋಡೆ ಮಾಡೋ ಕೆಲಸ ಅವ್ರದ್ದು. ಸೊ ಆ ರೀತಿ ಅವರೆಲ್ಲ ಆ ರೀತಿ ಮಾಡೋ ಅಂಥವ್ರು. ದಾಸರು ಬರ್ತಾ ಇರ್ತಾರಲ್ಲ ರಾಮೇಶ್ವರಕ್ಕೆ ಅವ್ರ ಪರಿವಾರದ ಜೊತೆ, ಆಗ ಆ ದಾಸರು ಬರಬೇಕಾದ್ರೆ ಅವರು ರಾಮ್ ರಾಮೇಶ್ವರಂ ಬಗ್ಗೆನೇ ಹೇಳ್ಕೊಂಡು ಬರ್ತಾ ಇರ್ತಾರೆ, ರಾಮೇಶ್ವರಂ ಮಹಿಮೆಗಳೇನು ಅಂತ ಹೇಳ್ಕೊಂಡು ಬರಬೇಕಾದ್ರೆ ಆಗ ಇದ್ದಕ್ಕಿದ್ದಂಗೆನೆ ಆ ಅರಣ್ಯ ಪ್ರದೇಶದಲ್ಲಿ ಅವ್ರ ಭಾಷೆ, ಮೇ ಬಿ ತಮಿಳ್ ಮಾತಾಡ್ತಾ ಇದ್ರೇನೋ ಗೊತ್ತಿಲ್ಲ, ಒಟ್ನಲ್ಲಿ ಅವ್ರ ಭಾಷೆ ಬೇರೆ ಭಾಷೆಯಲ್ಲಿ ಅವರು ಹೇಳ್ತಾರೆ, ಒಂದೇ ಒಂದು ಹೆಜ್ಜೆ ಮುಂದೆ ಇಟ್ಟರೆ ನಿಮ್ಮನ್ನೆಲ್ಲ ನಾನು ಕೊಂದು ಬಿಡ್ತೀನಿ ಅಂತ ಒಬ್ಬ ಜೋರಾಗಿ ಕೂಗ್ತಾನಂತೆ. ಅವನಿನ್ನ ಹತ್ರ ಬಂದಿರಲ್ಲ, ಜೋರಾಗಿ ಸೌಂಡ್ ಮಾತ್ರ ಕೇಳುತ್ತಷ್ಟೇನೆ, ಎಲ್ಲೋ ಸೈಡಿಂದ ಮಾತಾಡ್ತಾ ಇರ್ತಾನೆ. ತಕ್ಷಣ ದಾಸರು ಏನ್ ಮಾಡ್ತಾರಂತೆ, ಎಲ್ಲಾರ್ಗೂ ಎದೆನೆ ಒಡೆದೋಗುತ್ತೆ ಅನ್ನೋಷ್ಟ್ರ ಮಟ್ಟಿಗೆ ಹೆದರಿಕೆ ಶುರುವಾಗತ್ತಂತೆ. ಆಗ ದಾಸರೇನ್ ಮಾಡ್ತಾರೆ, ದಾಸರನ್ ಬಿಟ್ಟು, ವಿಜಯದಾಸರನ್ ಬಿಟ್ಟು ಮಿಕ್ಕಿದ್ದೆಲ್ಲ ಏನಿತ್ತು ಟೀಮು, ಅವ್ರ ಸುತ್ತಕ್ಕೂ ರೌಂಡಾಗಿ ಒಂದು ಸರ್ಕಲ್ ಎಳೆದು ಬಿಡ್ತಾರಂತೆ. ಅಂದ್ರೆ ವಿತಿನ್ that circle ಅವರು ಇರ್ತಾರೆ, ಆ ಟೀಮ್ ಅವರೆಲ್ಲ ಅಲ್ಲಿರ್ತಾರೆ. ದಾಸರು ಆ ಸರ್ಕಲ್ ಇಂದ ಹೊರಗಡೆ ಬಂದು ಅವ್ರ ಸುತ್ತಾನು ಒಂದು ದೊಡ್ಡ ಸರ್ಕಲ್ ಎಳ್ಕೋತಾರಂತೆ. So two circles, in one circle ಅವ್ರ ಟೀಮ್ ಅವ್ರು ಇರ್ತಾರೆ, ಇನ್ ಅನದರ್ ಸರ್ಕಲ್ ದಾಸರೇ ಇರ್ತಾರೆ. ಸೊ ಆ ರೀತಿ ಇರ್ತಾರೆ. ಇದ್ದು ಅವರು ಸುಮ್ಮನೆ ನಿಂತ್ಕೋತಾರಂತೆ. ಆಗ ದೂರದಲ್ಲಿ ಈ ರಂಗರಾಜು ಕಾಣುತ್ತಂತೆ. ದಾಸರ ಹೆಗಲ ಮೇಲೆ ಏನ್ ಇಟ್ಕೊಂಡಿರ್ತಾರೆ ಯಾವಾಗ್ಲೂ ಅಂತ ನಾನು ಹೇಳಿದ್ದೀನಿ, ದೇವ್ರ ಪೆಟ್ಟಿಗೆ ಇಟ್ಕೊಂಡಿರ್ತಾರೆ. ಆ ಚೀಲ ನೋಡ್ಬಿಟ್ಟು ಆ ರಂಗರಾಜು, ಮೇ ಬಿ ಈ ಟೀಮ್ದು ಲೀಡರ್ ಇವನೇ ಇರಬೇಕು, ಎಲ್ಲ ದುಡ್ಡನ್ನು ಇವನು ಹೆಗಲ ಮೇಲೆ ಇಟ್ಕೊಂಡಿದ್ದಾನೆ, ಈ ಚೀಲದಲ್ಲಿದೆ, ಇವನನ್ನೇ ದೋಚ್ಬಿಟ್ರೆ, ಚೀಲ ತಗೊಂಡ್ಬಿಟ್ರೆ ನಾನು ತುಂಬ ದುಡ್ಡು ಸಿಕ್ಕತ್ತೆ. But I should not come with Hare Ramakanda, I should not come with a team. Team ಜೊತೆ ಬಂದರೆ ಏನಾಗುತ್ತೆ, they have to share it equally ಅಲ್ವಾ? ಏನು ಕಳ್ತನ ಮಾಡಿ ಏನು ಸಿಕ್ತೋ ಈಕ್ವಲ್ ಶೇರ್ ಮಾಡ್ಕೋಬೇಕಲ್ಲ. ಅದಕ್ಕೇನೆ ದೊಡ್ಡದು ಗಂಟು ಕಾಣಿಸ್ಬಿಡ್ತಾ ಅವನಿಗೆ, ರಂಗರಾಜುಗೆ. ಅವನು ಅನ್ಕೋತಾನಂತೆ, ನಾನು ಒಬ್ಬನೇ ಹೋಗ್ತೀನಿ ಸೊ that ಟೀಮ್ಗೆ ಯಾಮಾರಿಸ್ಬೋದು, ಒಂದು ಸ್ವಲ್ಪ ದುಡ್ಡನ್ನು ಎತ್ತಿಟ್ಕೊಂಡ್ಬಿಟ್ಟು ಆಮೇಲೆ ನೋಡಪ್ಪ ಇಷ್ಟೇ ಸಿಕ್ಕಿರೋದು ಅಂತ ಹೇಳಿ ವಿ ಅದರಲ್ಲೇ ಈಕ್ವಲ್ ಶೇರ್ ಮಾಡ್ಕೋಬೋದು ಅಂತ ಅಂದ್ಕೊಂಡು ರಂಗರಾಜು ಏನು ಮಾಡ್ತಾನಂತೆ, ಅವನು ಒಬ್ಬನೇ ಹೋಗ್ತಾನೆ. ಅಲ್ಲಿರೋ ಜನಗಳಿಗೆ ಹೇಳಿ, ಅವನು ಯಾರೋ ಟೀಮ್ಮೇಟ್ಸ್ ಇರ್ತಾರಲ್ಲ ಅವನ ಹೆಲ್ಪರ್ಸು, ಅವ್ರಿಗೆ ನೀವಿಲ್ಲೇ ನಿಂತಿರಿ ಅಂತ ಹೇಳಿಬಿಟ್ಟು ಅವನು ಹೋಗ್ತಾನಂತೆ. ಹೋದಾಗ ಅವನು ಸರ್ಕಲ್ ಒಳಗಡೆ ಬರ್ತಾನೆ. ಅವನು ಸರ್ಕಲ್ ಒಳಗಡೆ ಬಂದ ತಕ್ಷಣ ವಿಜಯದಾಸರು ಏನು ಮಾಡ್ಬಿಡ್ತಾರಂತೆ, ಅವ್ರು ಸರ್ಕಲಿಂದ ಹೊರಗಡೆ ಬಂದ್ಬಿಡ್ತಾರೆ. ಅವ್ರು ಸರ್ಕಲಿಂದ ಹೊರಗಡೆ ಬಂದಾಗ ಇವನು ವಿಜಯದಾಸರನ್ನ ಚೇಸ್ ಮಾಡಬೇಕಲ್ಲ, ಅವನು ಸರ್ಕಲಿಂದ ಹೊರಗಡೆ ಬರಕ್ಕೆ ಹೋಗ್ತಾನೆ. ಆಗಲ್ಲ ಅವನಿಗೆ. ಅವನು ಎಷ್ಟು ಕಷ್ಟ ಎಷ್ಟೇ ಟ್ರೈ ಮಾಡಿದ್ರು ಕೂಡ ಲಾಕ್ ಆಗಿಬಿಟ್ಟಿದ್ದಾನೆ ಅವನು ಸರ್ಕಲ್ ಒಳಗಡೆ. ಸರ್ಕಲ್ಲಿಂದ ಅವನಿಗೆ ಹೊರಗಡೆ ಬರೋಕ್ಕೆ ಆಗ್ತಾ ಇಲ್ಲ. ಅವನಿಗೆ ಟೆನ್ಷನ್ ಆಗೋಗುತ್ತಂತೆ, ಏನಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಎಷ್ಟು ಟ್ರೈ ಮಾಡಿದ್ರು ಕೂಡ ಅವ್ರು ಎಳೆದಿರೋ ಸರ್ಕಲಿಂದ ಅವನಿಗೆ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ. ಆ ಕಡೆ ಅವನ ಹೆಲ್ಪರ್ಸ್ ನಿಂತಿದ್ರಲ್ಲ, ಅವ್ರು ನೋಡ್ತಾರಂತೆ, ಅಯ್ಯೋ ಇದೇನಪ್ಪ ನಮ್ಮ ಓನರು ಲೀಡರು ಇಲ್ಲಿ ಸರ್ಕಲ್ ಒಳಗಡೆ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ, ಆಮೇಲೆ ನಾವೇನಾದರೂ ಅವನನ್ನು ಬಿಡ್ಸಕ್ಕೆ ಹೋಗ್ತೀವಿ ಅಂದರೆ ನಾವು ಆ ಸರ್ಕಲ್ ಒಳಗಡೆ ಲಾಕ್ ಆಗ್ಬಿಡ್ತೀವಿ, ಬೇಡ ಹೋಗೋದೇ ಬೇಡ, ಅವ್ನು ಯಾರೋ ಸ್ವಲ್ಪ ಮ್ಯಾಜಿಕ್ ಮಾಡೋನು ಇರಬೇಕು, ಮಾಂತ್ರಿಕ ಇರಬೇಕು, ಅವರು ವಿಜಯದಾಸರು ಪಾಪ ಹೇಳ್ಕೊತಾ ಇರೋದು ಅಂತ ಅನ್ಕೊಂಡು ಅವ್ರೇನು ಮಾಡ್ತಾರಂತೆ, ಅವನಿಗೆ ಹೆಲ್ಪ್ ಮಾಡಕ್ಕೆ ಬರಲ್ಲ ರಂಗರಾಜುಗೆ. ಆಗ ವಿಜಯದಾಸರು ಜನಗಳಿಗೆ ಹೇಳ್ತಾರಂತೆ, ಬನ್ನಿ ಇಲ್ಲಿಂದ ನಾವು ಹೋಗೋಣ ರಾಮೇಶ್ವರ ಯಾತ್ರೆಗೆ ಅಂತ ಹೇಳ್ಕೊಂಡು ಏನು ಮಾಡ್ಬಿಡ್ತಾರಂತೆ, ಆರಾಮಾಗಿ ರಾಮೇಶ್ವರಂ ಯಾತ್ರೆಗೆ ಅವರು ಮುಂದಕ್ಕೆ ಹೋಗ್ಬಿಡ್ತಾರೆ. ಹಾಗಾದ್ರೆ ಹಾಗಾದ್ರೆ ಅವನ ಕತೆ ಏನು ರಂಗರಾಜುದು? ಏನಿ ಗೆಸ್? ಅವನ ಪಾಪ ಸರ್ಕಲ್ ಒಳಗಡೆ ಇರ್ತಾನಲ್ಲ, ಏನಾದ್ನ ಅವನು? ಇವ್ರ ಪಾಪ ಅವನನ್ನು ಹಾಗೆ ಬಿಟ್ಬಿಟ್ಟು ರಾಮೇಶ್ವರಂಗೆ ಹೊಟ್ಟೋಗ್ಬಿಟ್ರು ಮುಂದಕ್ಕೆ. ಏನಾಗಿರ್ಬೋದು ಅವನು?
ಗೊತ್ತಿಲ್ಲ ma'am.
<laughs> Will wait for the story. Okay, ಆಮೇಲೆ ಅವ್ರೇನು ಮಾಡ್ತಾರೆ, he will go for Rameshwaram, ಆಯ್ತಾ? ರಾಮೇಶ್ವರಕ್ಕೆ ಹೋಗ್ತಾರೆ ವಿಜಯದಾಸರು ಅವ್ರ ಟೀಮು. ಅವ್ರು ರಾಮೇಶ್ವರಕ್ಕೆ ಹೋದಾಗ ಅಲ್ಲಿ ಲಿಂಗ ಇದೆ, ಆಯ್ತಾ? ಶಿವನ್ ಲಿಂಗ ಇದೆ ಅಲ್ವಾ ರಾಮೇಶ್ವರಂದು, ಇದರಲ್ಲಿ ಲಿಂಗ ಇದೆ. ಆ ಲಿಂಗದ ಏನು ಅಂತ ಹೇಳ್ತಾರೆ ಅಂದರೆ, ಆ್ಯಕ್ಚುಲ್ ಆಗಿ ಅಲ್ಲಿರೋರು ಹೇಳೋ ಸ್ಟೋರಿ ಪ್ರಕಾರ ರಾಮ ರಾವಣನ್ನ ಕೊಂದಿದ್ದಕ್ಕೆ, ರಾವಣ ವಾಸ್ ಎ ಬ್ರಾಹ್ಮಣ, ಪುಲಸ್ತ್ಯನ್ ಮಗ, ಆಯ್ತಾ? ಅವ್ರು ರಾವಣಂದು ಹೆಂಡತಿ ಕೈಕಸಿ ಮೇ ಬಿ, ಅಥವಾ ಸ್ವಲ್ಪ ನಮ್ಮ ಹೆಸರು ಮಿಸ್ಟೇಕ್ ಇದ್ರೆ ಇರ್ಬೋದು, ಸೊ ಕೈಕಸಿನೇ, ಕೈಕಸಿ ಇರಬೇಕು, ಓಕೆ. ಅವಳು ರಾಕ್ಷಸಿ. ಸೊ ಹಾಗಾಗಿ ರಾವಣ ಬ್ರಾಹ್ಮಣ ಅಂತ ಹೇಳೋದು ಇವರೆಲ್ಲ. ಆ ಬ್ರಾಹ್ಮಣ ಮಾಡಬಾರದು ಮಾಡ್ತಾ ಇದ್ದಾನೆ ಬ್ರಾಹ್ಮಣ. ಸೊ ಅವನು ರಾವಣನ್ನ ಕೊಂದಿದ್ದಕ್ಕೆ ರಾಮನ್ಗೇನೆ ಬ್ರಹ್ಮ ಹತ್ಯೆ ದೋಷ ಬಂದ್ಬಿಡ್ತು ಅಂತ. ಸೊ ಬ್ರಾಹ್ಮಣನ ಕೊಂದಿದ್ದ ದೋಷ ಸಾಕ್ಷಾತ್ ಭಗವಂತಂಗೆ ಬಂತು.
ಆ ಬ್ರಹ್ಮಹತ್ಯೆ ದೋಷನ ನಿವಾರಣೆ ಮಾಡ್ಕೊಳೋದಕ್ಕೋಸ್ಕರ ಅವರು ಅಲ್ಲಿ ಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದು ಅಂತ ಹೇಳ್ತಾರೆ. ಬಟ್ ಅದೇ ರೀತಿ it is mentioned in Shivapurana, ಲಿಂಗ ಪುರಾಣಗಳಲ್ಲಿ ಇರಬಹುದು, ಅಂದ್ರೆ ರಾಜಸ ಅಂಡ್ ತಾಮಸ Puranas. But whereas in a Satvika Purana and according to the Madhvacharya ಅದೇನು ತಾತ್ಪರ್ಯ ನಿರ್ಣಯಗಳೆಲ್ಲ ಕೊಡ್ತಾರೆ, ಅದ್ರಲ್ಲಿ ಹೇಗೆ ಹೇಳಿದ್ದಾರೆ ಅಂತಂದ್ರೆ ಬ್ರಹ್ಮನ್ಗೆ actually five headed Brahma. So he five headed Brahma, ಇವಾಗ ಫೋರ್ ಹೆಡ್ ಇದೆ. ಫೈವ್ ಹೆಡ್ ಒಂದು ಆ ಏನಕ್ಕೆ ಫೋರ್ ಹೆಡ್ ಫೈವ್ ಹೆಡ್ಗಳಿದೆ ಅಂದ್ರೆ ವೇದಗಳನ್ನ ಹೇಳೋದಿಕ್ಕೆ. ಸೊ ಒಂದು ಸರಿ ಒಂದು ಹೆಡ್ಡಲ್ಲಿ ರಾಂಗ್ ಪ್ರೊನೌನ್ಸಿಯೇಷನ್ ಮಾಡ್ತಾರೆ ಅವರು ವೇದನ. ಸೊ ಅವಾಗ ಇಮಿಡಿಯೇಟ್ ಆಗಿ ಶಿವ ಕೇಳಿಸ್ಕೊಂಡವ್ರು ಏನ್ ಮಾಡ್ತಾರೆ, ರಾಂಗ್ ಪ್ರೊನೌನ್ಸಿಯೇಷನ್ ಯಾವ ಹೆಡ್ಡಿಂದ ಬಂತು ಅದನ್ನ ಅವ್ರು ಕತ್ತರಿಸ್ಬಿಡ್ತಾರೆ. He will chop off the head. ಆಗ ಬ್ರಹ್ಮಂದು ಹೆಡ್ ಏನಿರುತ್ತಲ್ಲ ಶಿವನ್ ಕೈಗೆ ಅಂಟ್ಕೊಂಡ್ಬಿಡುತ್ತದು. ಆವಾಗ ಶಿವ ಏನ್ ಮಾಡ್ತಾರೆ, how to get rid of Brahma's head, ಎಲ್ಲ ಕಡೆ ತಿರುಗ್ತಾರೆ. ತಿರುಗಿ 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 he comes to Badri. ಅಲ್ಲಿ ಬ್ರಹ್ಮಕಪಾಲ ಅಂತ ಒಂದು ತೀರ್ಥ, ಅಲಕಾನಂದ ಪಕ್ಕದಲ್ಲೇನೆ ವೆರಿ ಪುಟಾಣಿ ಕುಂಡದ ತರ ಇದೆ ಅಷ್ಟೇನೆ, ಒಂದು ಸಣ್ಣ ಪ್ಲಾಟ್ಫಾರ್ಮು, ಆ ಕುಂಡದಲ್ಲಿ ಬ್ರಹ್ಮಕಪಾಲ ಅಂತ ಇದೆ. ಆ ಕ್ಷೇತ್ರಕ್ಕೆ ಬಂದಾಗ, ಬದ್ರಿ ಹತ್ರ ಬಂದಾಗ he got rid of that Kapala. Kapala ಅಂದ್ರೆ ಹೆಡ್, ಅದು ಬ್ರಹ್ಮ ಕಪಾಲ. ಅದರಿಂದ ಬಂದು ನಿವಾರಣೆ ಆಯ್ತಂತೆ ಅವ್ರಿಗೆ. ಅವ ಆ ಇದನ್ನ ಜಾಗನ ಬ್ರಹ್ಮ ಕಪಾಲ ಅಂತ ಇವಾಗ್ಲೂ ತೋರಿಸ್ತಾರೆ. ಅದಾದ್ಮೇಲೆ ಆದ್ರೂ ಕೂಡ ಈ Brahma is not an ordinary person ಅಲ್ವಾ. ಸೊ ಬ್ರಹ್ಮಂದು ಇದನ್ನ ತಲೆನ ಕಡ್ದಿರೋದ್ರಿಂದ ಆ ದೋಷ ಇನ್ನ ಹಾಗೆ ಇತ್ತು ಅವ್ರಿಗೆ. ಆಗ ರಾಮದೇವ್ರ ಹತ್ರ ಬಂದಾಗ ರಾಮೇಶ್ವರಂ ಅಲ್ಲಿ ಆ Shiva is facing towards the Rama Setu. Rama Setu ಏನ್ ಬ್ರಿಡ್ಜ್ ಇದೆ ಅದನ್ನ ಅದ್ರ ಸೇತುವೆ ಕಟ್ಟಿದ್ರಲ್ವ ಅವರು, ರಾ ಹನುಮಂತ ಅಂಡ್ ಟೀಮು, ಆ ರಾಮ ಸೇತುನ ಫೇಸ್ ಮಾಡ್ಕೊಂಡಿದ್ದಾರೆ, ನೋಡ್ತಾ ಇದ್ದಾರೆ ಅವರು ರಾಮ ಸೇತುನ. ರಾಮ ಕ್ರಾಸ್ ಮಾಡಿದ್ದಂತ ಬ್ರಿಡ್ಜು ಅದನ್ನ ನೋಡ್ತಾ ಇರೋದ್ರಿಂದ, ಅದ್ರ ಮೇಲೆ ಮೆಡಿಟೇಟ್ ಮಾಡ್ತಾ ಇರೋದ್ರಿಂದ over a period of time ಬ್ರಹ್ಮಹತ್ಯೆ ದೋಷದಿಂದ ನಿವಾರಣೆ ಆಗುತ್ತೆ ಅನ್ನುವಂಥದ್ದಕ್ಕೋಸ್ಕರ ಅದಿರೋದು ಹೊರತು ರಾಮನ್ಗೆ ಬ್ರಹ್ಮಹತ್ಯೆ ದೋಷ ಬಂತು ಅಂತ ನಾವೇನಾದ್ರೂ ಅನ್ಕೊಂಡ್ವಿ ಅಂತಂದ್ರೆ ಡಬಲ್ ಇದಾಗತ್ತೆ ನಮ್ಗೆ, ಬ್ರಹ್ಮಹತ್ಯೆ ದೋಷಕ್ಕಿಂತ ದೊಡ್ಡ ದೋಷ ನಾವು ತಗೋಬೇಕಾಗತ್ತೆ ಅಂತ. ಅದಕ್ಕೆ ಆಕ್ಚುಲ್ ಆಗಿ we have to go for the scriptures. ಏನ್ ಹೇಳಿದೆ ಅಥೆಂಟಿಕ್ ಸ್ಕ್ರಿಪ್ಚರ್ಸ್ ಏನ್ ಹೇಳಿದೆ, ಲೋಕಲ್ ಜನ ತುಂಬಾ ಮಾತಾಡ್ತಾರೆ, ಏನೇನೇನೇನೋ ಹೇಳಬಹುದು, ಬಟ್ ಅಥೆಂಟಿಕ್ ಸ್ಕ್ರಿಪ್ಚರ್ ಏನ್ ಹೇಳಿದೆ ಅದರ ಅಕಾರ್ಡಿಂಗ್ಲಿ ನಾವು ಕೇಳಿಸ್ಕೊಂಡು ಹೋದಾಗ, ಅಂದ್ರೆ ಜ್ಞಾನಿಗಳು ಏನ್ ಹೇಳಿದ್ದಾರೆ, ಫಾರ್ ಎಕ್ಸಾಂಪಲ್ ವಾದಿರಾಜರು ತೀರ್ಥ ಪ್ರಬಂಧ ಅಂತ ಒಂದು ಬರೆದಿದ್ದಾರೆ. ತೀರ್ಥ ಅಂದ್ರೆ ತೀರ್ಥಕ್ಷೇತ್ರಗಳು, ಪ್ರಬಂಧ ಅಂದ್ರೆ it's a book. East west north south ಆ ಥರ ಡಿವೈಡ್ ಮಾಡಿದ್ದಾರೆ ನಾಲ್ಕು ಪ್ರಬಂಧಗಳಾಗಿ. ಆದ್ರೆ ಯಾವ್ಯಾವ ಇದರಲ್ಲಿ ಯಾವ್ಯಾವ್ದು ಬರುತ್ತೆ ತೀರ್ಥಕ್ಷೇತ್ರಗಳು, ಆ ತೀರ್ಥಕ್ಷೇತ್ರಗಳಲ್ಲಿರೋ ದೇವತೆಗಳು, ಅವ್ರದ್ದು ವರ್ಣನೆ, ಭಗವಂತನ ವರ್ಣನೆ, ಇದನ್ನೆಲ್ಲ ಕಂಪ್ಲೀಟಾಗಿ ಕೊಟ್ಟಿದ್ದಾರೆ ವಾದಿರಾಜರು. ಅವ್ರು ತೀರ್ಥಯಾತ್ರೆ ಮಾಡ್ಕೊಂಡು ಹೋದಾಗ ಬರೆದಿರೋದು ಅದನ್ನೆಲ್ಲ ಆ ಶ್ಲೋಕದ ರೂಪದಲ್ಲಿ. So that is most authenticated ಅಂತ ಇಟ್ಕೊಂಡು ವಾದಿರಾಜರು ಹೇಳಿರುವಂಥದ್ದನ್ನ ನಾವು ತಗೊಂಡ್ಬಿಟ್ಟು ಅದನ್ನ ಆಕ್ಸೆಪ್ಟ್ ಮಾಡಬೇಕು. ಸೊ ಆ ರೀತಿ ಅದನ್ನ ಆ ಶಿವಂದು ಕತೆ ಹಾಗೆ ರಾಮೇಶ್ವರಂ. ಓಕೆ, ರಾಮೇಶ್ವರಂ ಅಲ್ಲಿ ಅದನ್ನೆಲ್ಲ ನೋಡಿದ್ಮೇಲೆ ಅದನ್ನೆಲ್ಲ ಆಯಿತು. ಅದಾದ್ಮೇಲೆ ಏನು ಮಾಡ್ತಾರೆ, ರಾಮೇಶ್ವರಂ ಯಾತ್ರೆ ಮುಗಿಸ್ತಾರೆ. ಒನ್ ಟೂ ಡೇಸ್ ಇರ್ತಾರಲ್ಲಂತೆ, ಟೂ ಡೇಸ್ ಟೂ ಡೇಸ್ ಆದಮೇಲೆ ಅಲ್ಲಿಂದ ಹೊರಟು ರಾಮೇಶ್ವರಂಗೆ ಹೋಗ್ಬೇಕಾದ್ರೆ ಯಾವ ರೂಟ್ ಹಿಡ್ದಿದ್ರಲ್ಲ ಆ ಕಾಡ್ದಾರಿ, ಅದೇ ದಾರಿಲೇ ಅವರು ವಾಪಸ್ ಬರ್ತಾರೆ. ಅಂದ್ರೆ ಅವ್ರನ್ನ ಎಲ್ಲಿ ಅಟ್ಯಾಕ್ ಮಾಡಕ್ ನೋಡಿದ್ನಲ್ಲ ರಂಗರಾಜು, ಸರ್ಕಲ್ ಎಳೆದಿದ್ರಲ್ಲ ಆ ಜಾಗಕ್ಕೆ ಅವ್ರು ವಾಪಸ್ ಬರ್ತಾರೆ. ರಂಗರಾಜು ಅಲ್ಲೇ ಇರ್ತಾನ ಹೋಗಿರ್ತಾನ? ಏನಾಗಿರ್ತಾನೆ? ಗೆಸ್.
ಗೊತ್ತಿಲ್ಲ ಮ್ಯಾಮ್.
ಏ
ಗೊತ್ತಿಲ್ಲ.
ಛೇ, ಇರ್ತಾನ್ ಕಣೋ, ರಂಗರಾಜು ಅಲ್ಲೇ ಇರ್ತಾನೆ. He will be there. ಯಾಕಂದ್ರೆ ಅವ್ರ ಸರ್ಕಲ್ ಎಳೆದು ಬಿಟ್ಟಿದ್ರಲ್ಲ. ರಂಗರಾಜು ತಿರುಗಿ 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 ಸುಸ್ತಾಗಿ ಹುಚ್ಚಿಡ್ದೋಗಿರುತ್ತೆ ಅವನಿಗೆ. ಅವನ್ ತಿರುಗ್ತಾ ಇರೋದು ನೋಡ್ಬಿಟ್ಟು ಆ ದಾರಿಲಿ ಬೇರೆ ಜನಗಳು ಬರ್ತಾ ಇರ್ತಾರಲ್ಲ, ಪಾಸರ್ ಬೈಸ್ ಬೇರೆ ಮತ್ತೆ ಎಷ್ಟೋ ಜನ ರಾಮೇಶ್ವರಂಗೆ ಬರ್ತಾ ಇರ್ತಾರಲ್ಲ, ಅವರೆಲ್ಲ ನೋಡಿ, ಏ ಇವನ್ ಯಾವನಪ್ಪ ಇವನು ಸರ್ಕಲ್ ಬಿಟ್ಟೆ ಹೊರಗಡೆ ಬರಕ್ ಆಗ್ತಾ ಇಲ್ಲ ಇವನಿಗೆ, ನಾವೇನಾದ್ರೂ ಇವನಿಗೆ, ಅವನ್ ಪಾಪ ಸಹಾಯ ಮಾಡಿ ಅಂತ ಕೇಳ್ಕೊತಾ ಇದ್ನಂತೆ, ನಾವೇನಾದ್ರೂ ಇವನಿಗೆ ಹೆಲ್ಪ್ ಮಾಡಕ್ ಹೋಗಿ ನಾವು ಆ ಸರ್ಕಲ್ ಒಳಗಡೆ ಸಿಕ್ಕಾಕೊಂಡ್ಬಿಟ್ರೆ ಅಂತ ಜನ ಏನ್ ಮಾಡ್ತಾ ಇದ್ರಂತೆ, ಯಾರು ಅವನಿಗೆ ಹೆಲ್ಪೇ ಮಾಡ್ತಾ ಇರ್ಲಿಲ್ವಂತೆ. ಆದ್ರೆ ಒಂದೆರಡು ಜನಕ್ಕೆ ಅಯ್ಯೋ ಪಾಪ ಅಂತ ಅನ್ನಿಸ್ಬಿಟ್ಟು ಒಂದಷ್ಟು ಹಣ್ಣು ಅಥವಾ ಏನಾದ್ರೂ ಊಟ ಅದನ್ನೆಲ್ಲ ಎಸೆದ್ಬಿಟ್ಟು ಹೋಗೋರಂತೆ ಅವನ ಹತ್ರ. ಅಂದ್ರೆ he has taken two days, two plus one, ಹೋಗೋದಕ್ಕೊಂದಿನ ವಾಪಸ್ ಅಲ್ಲಿ ಟೂ ಡೇಸ್ ಇದ್ರು, ಮತ್ತೆ ಬರೋದಕ್ಕೊಂದಿನ ಅಂದ್ರೂ ಒಂದು ತ್ರೀ ಡೇಸ್ ಆದ್ರೂ ಅವನಿದ್ದ ಆ ಸರ್ಕಲಲ್ಲಿ. ಸೊ ಆ ರೀತಿ ಅವನಿಗೆ ಊಟ ಹಾಕಿ ಆದ್ರೂ ಕರುಣೆಯಿಂದ ಕೊಟ್ಟು ಹೋಗ್ತಾ ಇದ್ರಂತೆ. ಅದನ್ನ ತಿಂದ್ಕೊಂಡು he was surviving ಅದೇ ಸರ್ಕಲ್ ಒಳಗಡೆ. ಆಮೇಲೆ ವಿಜಯದಾಸರು ಬಂದಾಗ ತುಂಬಾ ಬೇಡ್ಕೋತಾನಂತೆ, ದಯವಿಟ್ಟು ನನಗೆ ಕಾಪಾಡಿ, ನನಗೆ ಮತ್ತೆ ಇದರಿಂದ ಹೊರಗಡೆ ಕಳಿಸ್ಬಿಡಿ, ನನಗೆ ಆಗ್ತಾನೆ ಇಲ್ಲ ಅಂತ ಹೇಳಿದಾಗ ವಿಜಯದಾಸರು, ಅಲ್ಲಪ್ಪ ನಾನೇನೋ ಇವತ್ತು ನಿನ್ನನ್ನು ಕಳಿಸ್ಬಿಡ್ಬೋದು, ಬಟ್ ನಿಂದು ಇದೇ ಇದಲ್ವಾ ಜಾಬ್, ಯಾರು ಬರ್ತಾರೋ ಅವ್ರನ್ನೆಲ್ಲ ಲೂಟಿ ಮಾಡೋದೇ ಕೆಲಸ ಅಲ್ವಾ ನಿನಗೆ, ಅದಕ್ಕೋಸ್ಕರ ನಿನ್ನ ಇನ್ ಇನ್ಮೇಲಿಂದ ಲೂಟಿ ಮಾಡಲ್ಲ, ಆನ್ the other hand ಲೂಟಿ ಮಾಡೋದ್ರ ಬದಲು ಬರೋ ಜನಗಳಿಗೆ ಹೆಲ್ಪ್ ಮಾಡ್ತೀನಿ ಅಂತ ನೀನೇನಾದ್ರೂ ಮಾತು ಕೊಟ್ಟೆ ಅಂತಂದ್ರೆ ನಾನು ಬಿಡುಗಡೆ ಮಾಡ್ತೀನಿ, ಇಲ್ದಿದ್ರೆ ಮಾಡಲ್ಲ ಅಂತ. ಅವನು ತುಂಬಾ ಜೋರಾಗಿ ಅಳ್ತಾನಂತೆ, ಇಲ್ಲ ನಿಜವಾಗ್ಲೂ ನೀವು ಹೇಳ್ದಂಗೆ ಕೇಳ್ತೀನಿ, ಎಲ್ಲಾರ್ಗೂ ಹೆಲ್ಪ್ ಮಾಡ್ತೀನಿ, ಯಾರನ್ನೂ ಲೂಟಿ ಮಾಡಲ್ಲ, ದಯವಿಟ್ಟು ನನಗೆ ಇದರಿಂದ ಹೊರಗಡೆ ಕರೆಸಿ ಅಂತ ಹೇಳಿದಾಗ ವಿಜಯದಾಸರು ಯೋಚನೆ ಮಾಡ್ತಾರೆ, because he is an ಅಪರೋಕ್ಷ ಜ್ಞಾನಿ ಅಲ್ವಾ, ನಿಜವಾಗ್ಲೂ ಇವನ್ ಮಾಡ್ತಾನ ಮಾಡಲ್ವಾ ಅಂತ. ಆಮೇಲೆ ಹಿ ಫೆಲ್ಟ್ ಅಂತೆ, ಇಲ್ಲ ಮಾಡ್ತಾನೆ ಅಂತ ಅನ್ನಿಸ್ಬಿಟ್ಟು ಆ ಸರ್ಕಲ್ ಅಲ್ಲಿ ಒಂದಷ್ಟು ಜಾಗನ ಇರೇಸ್ ಮಾಡ್ತಾರಂತೆ. ಅಂದ್ರೆ ಕೋಲಲ್ಲೇ ಮತ್ತೆ ಹಿಂಗೆ ಇರೇಸ್ ಮಾಡೋರ್ ತರ ಮಾಡಿದಾಗ ಆ ಎಲ್ಲಿ ಇರೇಸ್ ಮಾಡಿದ್ರಲ್ಲ ಜಾಗ, ಅಲ್ಲಿಂದ he could come out, ಅವ್ರು ಹೊರಗಡೆ ಬರ್ತಾನಂತೆ ರಂಗರಾಜು. ಬಂದ್ಬಿಟ್ಟು ವಿಜಯದಾಸರ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳ್ಕೊಂಡು, ಅಪ್ಪ ಅಂತೂ ಇಂತೂ ಬದುಕ್ಸಿದ್ರಿ ನನ್ನ, ಇನ್ಮೇಲಿಂದ ನಾನು ಯಾವತ್ತೂ ಕೂಡ ತೊಂದರೆ ಕೊಡಲ್ಲ ಜನಗಳಿಗೆ, ಅವ್ರಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಸ್ವಲ್ಪ ದೂರದ ತನಕ ವಿಜಯದಾಸರ ಜೊತೆನೇ ಹೋಗಿ ಆಮೇಲೆ ಅಲ್ಲಿಂದ ಅವನೂರಿಗೆ ಅವನು ವಾಪಸ್ ಹೋಗ್ತಾನಂತೆ. ಮುಂದೆ ಯಾರಾದರೂ ಆ ದಾರಿಲಿ ಬಂದಾಗ ಅವ್ನು ನಿಜವಾಗ್ಲೂ ಕೂಡ ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ನಂತೆ. ಯಾರು ನಿಜವಾಗ್ಲೂ ನೀಡಿದ್ಯೋ ಅಂಥವ್ರಿಗೆಲ್ಲ ರಂಗರಾಜು ಅವನದು ಪ್ರೊಫೆಷನನ್ನು ಬಿಟ್ಟುಬಿಟ್ಟು, ಲೂಟಿ ಮಾಡೋ ಪ್ರೊಫೆಷನನ್ನು ಬಿಟ್ಟು ಜನಗಳಿಗೆ ಹೆಲ್ಪ್ ಮಾಡ್ತಾ ಇದ್ದ. ಆ ರೀತಿ ವಿಜಯದಾಸರು ಒಬ್ಬನ್ನ ಕನ್ವರ್ಟ್ ಮಾಡಿದ್ರು. ಅಂದರೆ ಅವನು ಲೂಟಿ ಮಾಡೋದ್ರಿಂದ ಹಿಡಿದು ಅವನನ್ನು ಮತ್ತೆ ಭಗವಂತನ ಭಕ್ತನನ್ನಾಗಿ ಮಾಡಿದ್ರು ವಿಜಯದಾಸರು ರಾಮೇಶ್ವರಂ ಯಾತ್ರೆ ಟೈಮಲ್ಲಿ ಅನ್ನೋ ಅಂಥದ್ದನ್ನು ಸೊ ನಾವು ನೋಡಿದ್ವಿ. ನೆಕ್ಸ್ಟು ಅವರು ರಾಮೇಶ್ವರಂಯಿಂದ ತಾಮ್ರಪರ್ಣಿ, ಶುಚೀಂದ್ರ, ಅನಂತಶಯನ, ತೋತಾದ್ರಿ, ಘಟಿಕಾಚಲ, ಮನ್ನಾರ್ಗುಡಿಗೆ ಬರ್ತಾರೆ. ಓಕೆ, ಮನ್ನಾರ್ಗುಡಿ ನಾಳೆ ಹೇಳ್ತಾರೆ. ಮನ್ನಾರ್ಗುಡಿ ಇದನ್ನೇ ತುಂಬ ಇಂಟ್ರೆಸ್ಟಿಂಗ್ ಇನ್ಸಿಡೆಂಟ್. ಮನ್ನಾರ್ಗುಡಿ ಗೊತ್ತಾ? ಯಾರಿದ್ದಾರೆ ಮನ್ನಾರ್ಗುಡಿಲಿ? ಭಗವಂತ ಯಾವ ರೂಪ ಮನ್ನಾರ್ಗುಡಿ ಕೇಳಿದ್ದೀರಾ? ಮನ್ನಾರ್ಗುಡಿ
ಇಲ್ಲ ಮ್ಯಾಮ್. ಇಲ್ಲ ಮ್ಯಾಮ್.
ಇಲ್ಲ, ಕೃಷ್ಣ. ಮನ್ನಾರ್ಗುಡಿ ಕೃಷ್ಣ. ಮನ್ನಾರ್ಗುಡಿಲಿ ಕೃಷ್ಣನ್ ರೂಪದಲ್ಲಿ ಇದ್ದಾನೆ ಭಗವಂತ, ಆಯ್ತಾ? ಪುಟಾಣಿ ಕೃಷ್ಣ ಅವನು, ಮನ್ನಾರ್ಗುಡಿ ಕೃಷ್ಣ ಅಂತ. ಸೊ ಅಲ್ಲಿಗೆ ಬಂದಾಗ ವೆರಿ ಇಂಟ್ರೆಸ್ಟಿಂಗ್ ಇದು ನಡೆಯುತ್ತೆ ವಿಜಯದಾಸರ ಜೊತೆಗೆ. ಏನು ಅಂತ ನಾಳೆ ನೋಡೋಣ, ಆಯ್ತಾ? ಸೊ ಇದು ರಂಗರಾಜು ಇನ್ಸಿಡೆಂಟ್ ಗೊತ್ತಾಯ್ತಾ? ಹೇಗೆ ಭಗವಂತನ ಭಗವಂತ ಹೆಂಗೆ ಇದು ಮಾಡ್ತಾನೆ, ಭಗವಂತನ ಭಕ್ತರಿಗೆ ಏನು ಕೆಪಾಸಿಟಿ ಇರುತ್ತೆ ಅದೆಲ್ಲ ತಿಳ್ಕೊಂಡಾಗ ನೋಡಿ, ವಿಜಯದಾಸರ ಜೊತೆ ಯಾತ್ರೆಗೆ ಹೋದವ್ರಿಗೆ ಟೆನ್ಷನ್ನೇ ಇಲ್ಲ, ಏನೂ ಟೆನ್ಷನ್ ಇಲ್ಲ. ಯಾಕಂದರೆ everything will be taken care by ವಿಜಯದಾಸರು. ಸೊ ಹಾಗಾಗಿ ಅಂಥವ್ರನ್ನ ನಂಬ್ಕೊಂಡಾಗ, ನಂಬೋರ್ನು ಕರೆಕ್ಟಾಗಿರೋರ್ನ ನಂಬಬೇಕು ಅಂತ ನಾವು. ಸೊ ನಂಬಿದಾಗ ಹೇಗಿರ್ತೀವಿ ನಾವು, ಆರಾಮಿರ್ಬೋದು, ಟೆನ್ಷನ್ ಫ್ರೀ ಇರ್ಬೋದು ಅನ್ನೋ ಅಂಥದ್ದನ್ನ ನಾವಿಲ್ಲಿ ಇದು ಮಾಡ್ಬೇಕು. ಮತ್ತೆ ಹೇಗೆ ಭಗವಂತ ಸರೆಂಡರ್ ಆದವ್ರನ್ನ ಕೈ ಬಿಡಲ್ಲ ಅನ್ನೋದು ನನ್ನ ಧರ್ಮ ಅಂತ ಭಗವಂತ ಹೇಳ್ತಾನೆ. ಸಾಕ್ಷಾತ್ ವಿಭೀಷಣ ರಾಕ್ಷಸ ಬಂದಿದ್ರು ಕೂಡ ಹಿ ಆಕ್ಸೆಪ್ಟ್ಸ್. ರಾಕ್ಷಸ ಬಂದಿರ್ತಾನೆ, ಬಟ್ ಸಜ್ಜೀವಿನೇ ಅಲ್ವಾ ಅವನು. ಸೊ ಹಾಗಾಗಿ ಯಾವುದೇ ಒಂದು ಸಜ್ಜೀವಿ ಬಂದಿದ್ರು ಕೂಡ ಭಗವಂತ ಆಕ್ಸೆಪ್ಟ್ ಮಾಡ್ಕೋತಾನೆ ಅನ್ನೋವಂಥದ್ದನ್ನ ಭಗವಂತ ಹೆಂಗೆ, ಭಗವಂತನ ಭಕ್ತರು ಹೆಂಗೆ, ಏನು ಅವ್ರ ಕೆಪಾಸಿಟಿ, ಅವ್ರ ಕತೆ, ಅದನ್ನ ಇವತ್ತಿದ್ ಮಾಡಿದ್ವಿ. ನಾಳೆ ಮನ್ನಾರ್ಗುಡಿ ನೋಡೋಣ. ಓಕೆ, ಶ್ರೀಕೃಷ್ಣ ಅರ್ಪಣ ಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು.
ಹ್ಮ್.